Hello friends, welcome back to my YouTube channel. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಯಾವುದ್ರ ಬಗ್ಗೆ ಅಂತಂದ್ರೆ, ಬಾಡಿಗೆ ಮನೆಯಲ್ಲಿರುವ ಕತೆಯ ವ್ಯಥೆಯ ಕವಿತೆಯನ್ನು ನನ್ನ ಅನುಭವದ ಪದಗಳಲ್ಲಿ ಹೀಗೆ ಬರೆದಿದ್ದೀನಿ. ಅದನ್ನು ನಾನು ವಾಚನ ಮಾಡ್ತೀನಿ. ಏನಿಲ್ಲದಿದ್ದರಿಲ್ಲ ಮೊದಲು ವಾಸಿಸಲು ಗೂಡು ಕಟ್ಟಿಕೊ. ಏನಿಲ್ಲದಿದ್ದರಿಲ್ಲ ಮೊದಲು ವಾಸಿಸಲು ಗೂಡು ಕಟ್ಟಿಕೊ. ಬಾಡಿಗೆ ಮನೆಗೆ ಹೋದೋ ನೂರೆಂಟು ಕಂಡೀಷನ್ಗಳ ಲಿಸ್ಟು, ನೀರು, ಕರೆಂಟು ಬಿಲ್ಲು. ನಿಮ್ಮದೊಂದು ಕೂಸಿದ್ದರೆ ಹೆಚ್ಚು ಬಾಡಿಗೆ ಮತ್ತಷ್ಟು. ಮಾಂಸಾಹಾರ ಸೇವನೆ ನಿಷೇಧ. ಇಲ್ಲಿ ಮನೆ ಮಾಲೀಕನಿಗೂ ಉಂಟು ಜಾತಿ ಮತ ಭೇದ. ಇಲ್ಲಿ ಬೆಲೆ ಇದೆ ಶೌಚ ಬಚ್ಚಲಿಗೂ. ಇಲ್ಲಿ ಬೆಲೆ ಇದೆ ಶೌಚ ಬಚ್ಚಲಿಗೂ, ಬೇಡಿಕೆ ಇದೆ ಎರಡು ಬೆಡ್ರೂಮಿಗೂ. ನಿನ್ನ ಸ್ವಂತ ಮನೆ ಇಲ್ಲದಿದ್ದರೆ ನೀನೆಂದಿಗೂ ಮದುವೆಯಾಗಲಾರೆ. ನಿನ್ನ ಸ್ವಂತ ಮನೆ ಇಲ್ಲದಿದ್ದರೆ ನೀನೆಂದಿಗೂ ಮದುವೆಯಾಗಲಾರೆ. ಚಿಕ್ಕದೋ ದೊಡ್ಡದೋ ನಿನಗೊಂದು ಸ್ವಂತ ಗೂಡಿದ್ದರೆ, ಚಿಕ್ಕದೋ ದೊಡ್ಡದೋ ನಿನಗೊಂದು ಸ್ವಂತ ಗೂಡಿದ್ದರೆ, ಮನೆಗೆ ಮಡದಿಗೆ ನೀನೇ ದೊರೆ, ಮನೆ ಮಡದಿಗೆ ನೀನೇ ದೊರೆ. ಧನ್ಯವಾದಗಳು. ನಿಮಗೆ ಈ ಕವಿತೆ ಇಷ್ಟ ಆಗಿದ್ದರೆ ಅಥವಾ ಈ ಅನುಭವ ನಿಮಗೂ ಆಗಿದ್ದರೆ ಈ ಸಾಲುಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. Thank you, thank you everyone. ಧನ್ಯವಾದಗಳು.